ಹಾಯ್ ಸ್ನೇಹಿತರೆ, ಭದ್ರಾ ನದಿ ಮೇಲ್ದಂಡೆ ಯೋಜನೆ ಅಂತ ಏನು ಕರಿತೀವಿ, ಶಿವಮೊಗ್ಗದಿಂದ 35 ಕಿಲೋಮೀಟ್ರು ಲಕ್ಕವಳ್ಳಿ ಡ್ಯಾಮ್ ಅಂತ ಕರೀತಾರೆ ಸ್ನೇಹಿತರೆ. ಸುಮಾರು 184 ಅಡಿಗಳಷ್ಟು ನೀರಿರ್ತಕ್ಕಂಥ ಒಂದು ಡ್ಯಾಮ್ ಅಂತ ಕರೀತಾರೆ. ಸೊ ಡ್ಯಾಮ್ ಮೇಲೆ ಹೋಗೋಕ್ಕೆ ಯಾರಿಗೂ ಅವಕಾಶ ಇಲ್ಲ, ಸಂಪೂರ್ಣವಾಗಿ ನಿಷೇಧಿಸಿದ್ದಾರೆ. ಮತ್ತು ಬ್ಯಾಕ್ ವಾಟ್ರ್ ಹೋಗ್ಬಿಟ್ಟು ಬೋಟಿಂಗ್ ಮಾಡ್ಬೋದು. ಆ ಬೋಟಿಂಗ್ ಹತ್ರ ಹೋದ್ವಿ, ಅದರಲ್ಲಿ ಆನ್ಲೈನ್ ಬುಕ್ಕಿಂಗು ಮತ್ತು ಸ್ವಲ್ಪ ಟೈಮ್ ತೊಗೊಳತ್ತನ್ನೋ ಕಾರಣಕ್ಕೆ ಆ ಕಡೆ ಹೋಗ್ಬಿಟ್ಟು ಬಂದ್ವಿ. ತುಂಬ ಅದ್ಭುತವಾಗಿದೆ ಡ್ಯಾಮ್, ನೋಡೋಕ್ಕೆ ಮಾತ್ರ ತುಂಬ ಖುಷಿ ಆಗ್ತಾಯಿದೆ. ಸುಮಾರು 20 ವರ್ಷಗಳ ಹಿಂದೆ ಈ ಸ್ಥಳಕ್ಕೆ ಬಂದಿದ್ದು ನೆನಪಿದೆ. ಸೊ ಈಗ ಬಂದಿದ್ದೀನಿ. ಸೊ ತುಂಬ ಹೆಮ್ಮೆ ಇದೆ. ಹಾಗಾಗಿ ಡ್ಯಾಮ್ನ ಮುಂದೆನೇ ಹೋಗಿ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ. ನೀರು ಅಷ್ಟೊಂದು ಬರ್ತಾಯಿಲ್ಲ. ವಿದ್ಯುತ್ ಶಕ್ತಿಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ ನೀರು ಬಳಕೆ ಆಗ್ತಾಯಿದೆ. ಬಹುಶಃ ಇನ್ನೂ ಡ್ಯಾಮ್ ಫುಲ್ಲಾಗಿಲ್ಲ ಅನ್ನೋ ಕಾರಣಕ್ಕೆ ಡ್ಯಾಮಿಂದ ನೀರು ಹೊರಗಡೆ ಬಿಟ್ಟಿಲ್ಲ. ಸೊ ಹಾಗಾಗಿ ಅಲ್ಲೇನು ನಮ್ಮ ಅಂದರೆ ವಿದ್ಯುತ್ ಶಕ್ತಿಗೋಸ್ಕರನೇ ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರನ್ನು ಮಾತ್ರನೇ ಹೊರಗಡೆ ಬಿಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಡ್ಯಾಮ್ ತೋರಿಸ್ತೀನಿ. ಸೊ ಡ್ಯಾಮ್ ಒಳಗಡೆ ಎಂಟ್ರಿ ಇಲ್ಲ, ಕಂಪ್ಲೀಟ್ ಲಾಕ್ ಮಾಡಿ ಸೀಸ್ ಮಾಡಿಬಿಟ್ಟಿದ್ದಾರೆ. ತುಂಬ ಸೆನ್ಸಿಟಿವ್ ಪ್ಲೇಸ್ ಆಗಿರೋದ್ರಿಂದ ಅಲ್ಲಿಗೆ ಅವಕಾಶ ಇಲ್ಲ ಸ್ನೇಹಿತರೆ. ಸೊ ನೋಡಿದ್ರಲ್ಲ, ಲಕ್ಕವಳ್ಳಿ ಡ್ಯಾಮು ಶಿವಮೊಗ್ಗದಿಂದ 35 ಕಿಲೋಮೀಟ್ರ್ ಇರ್ತಕ್ಕಂಥ ಒಂದು ಅದ್ಭುತವಾದ ಒಂದು ಡ್ಯಾಮ್. ಇಲ್ಲಿ ಬೋಟಿಂಗ್ ಇದೆ. ಪರ್ ಹೆಡ್ 654 ರೂಪಾಯಿ. ಆನ್ಲೈನ್ ಬುಕ್ಕಿಂಗ್ ಇದೆ. ಹಾಗೇನೆ ಇಲ್ಲಿ ಬಂದು ಡೈರೆಕ್ಟಾಗಿ ಪೇ ಮಾಡ್ತೀರಾ ಅಂದ್ರೂ ಅದಕ್ಕೂ ಅವಕಾಶ ಇದೆ. ಸೊ ತುಂಬ ಚೆನ್ನಾಗಿದೆ, ಒಂದು ಅದ್ಭುತವಾದ ಒಂದು ಬೋಟಿಂಗ್ ಮಾಡುವಂಥ ವ್ಯವಸ್ಥೆ. ಸೊ ಹಾಗಾಗಿ ಯಾರನ್ನ ಇಲ್ಲಿಗೆ ಬಂದರೆ ದಯವಿಟ್ಟು ಬೋಟಿಂಗ್ ಮಾಡಿ. ಹಾಗೆಯೇ ಬೋಟಿಂಗ್ ಮಾಡೋ ಸುತ್ತಮುತ್ತ ಅದ್ಭುತವಾದ ಸ್ಥಳಗಳಿದ್ದಾವೆ. ತುಂಬಾ ಒಂದು ಒಳ್ಳೆ ಫೋಟೋ ಶೂಟು ಮಾತ್ರ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ಗ್ರೀನ್ರಿ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ಒಂದು ಪ್ರದೇಶ. ತುಂಬ ಪ್ರಕೃತಿಯ ಮಡಿಲಲ್ಲಿ ಒಂದು ಒಳ್ಳೆ ದ್ವೀಪದ ರೀತಿ ಕಾಣಿಸ್ತಾ ಅಂತ ಒಂದು ವ್ಯವಸ್ಥೆ ಇದೆ. ತುಂಬಾ ಖುಷಿಯಾಗುತ್ತೆ. ಈ ಪ್ರಕೃತಿ, ಇದೊಂದು ಸೃಷ್ಟಿಕರ್ತನಿಗೆ ನಿಜವಾಗಲೂ ಎಷ್ಟು ಕೃತಜ್ಞತೆ ಹೇಳಿದ್ರೂ ತುಂಬ ಕಮ್ಮಿನೇ. ಸೊ ಪ್ರಕೃತಿಯಲ್ಲಿ ತುಂಬಾ ಅದ್ಭುತವಾಗಿ ಈ ಒಂದು ಡ್ಯಾಮ್ ನಿರ್ಮಾಣ ಮಾಡಿದ್ದಾರೆ.
ಈ ಡ್ಯಾಮ್ ನಿರ್ಮಾಣ ಮಾಡೋದಕ್ಕೆ ಎಷ್ಟೆಲ್ಲ ಶ್ರಮ ಇರಬೇಕು, ಎಷ್ಟೆಲ್ಲ ಕಷ್ಟಪಟ್ಟಿರ್ಬೇಕು, ಎಂತೆಂಥ ಮಹಾನ್ ಭಾವರು ಕೆಲಸ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗ್ತಿದೆ ನೋಡಿ. ನನ್ನ ಹಿಂದೆ ಕಾಣಿಸ್ತಿದೆಯಲ್ಲ, ಅದೇ ಭದ್ರಾ ನದಿಯ ಡ್ಯಾಮು, ಭದ್ರಾ ಡ್ಯಾಮ್ ಅಂತ ಕರಿತೀವಿ, ಲಕ್ಕವಳ್ಳಿ ಡ್ಯಾಮ್ ಅಂತ ಅದಕ್ಕೆ ಹೆಸರು. ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೊಡ್ಡ ದೊಡ್ಡ ಮಹಾನ್ ಭಾವರು, ಇಂಜಿನಿಯರ್ಸ್ ಆಗಿರ್ಬೋದು, ಸುಮಾರು ವ್ಯಕ್ತಿಗಳ ಶ್ರಮ ಇದೆ. ಸುಮಾರು ಸಾವಿರಾರು ಜನ ಕೆಲಸ ಮಾಡಿರ್ತಾರೆ. ಅವತ್ತು ಮಾಡಿ ಇವತ್ತು ನಮ್ಮ ನಾಡಿಗೆ, ನಮ್ಮ ಕರ್ನಾಟಕದ ಜನತೆಗೆ ಒಂದು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೆಮ್ಮೆ ಆಗ್ತಿದೆ. ಆ ಹೆಮ್ಮೆ ನಮ್ಮೆಲ್ಲ ಕನ್ನಡಿಗರ ಒಂದು ಪ್ರೀತಿ, ವಿಶ್ವಾಸ ಅಂತಲೇ ಹೇಳ್ಬೋದು. ಆಗಿನ ಕಾಲದಲ್ಲಿ ಶ್ರಮ ಪಟ್ಟಿರ್ತಕ್ಕಂಥ ತುಂಬ ಮಹಾನ್ ಭಾವರಿಗೆ ನಿಜವಾಗ್ಲೂ ಎಷ್ಟೇ ಕೃತಜ್ಞತೆ ಹೇಳಿದ್ರು ತುಂಬ ಕಮ್ಮಿನೇ. ನೋಡಿ, ನಾನು ತೋರಿಸ್ತೀನಿ ಈಗ ಡ್ಯಾಮಿಂದ ಆಚೆ ಬರ್ತಕ್ಕಂಥ ನೀರು.
ಸ್ನೇಹಿತರೆ, ಭದ್ರಾ ನದಿಯಿಂದ ಡ್ಯಾಮಿಂದ ಆಚೆ ಬರ್ತಕ್ಕಂಥ ನೀರು ಇಲ್ಲಿ ಹರಿತಾ ಇದೆ ನೋಡಿ. ಅಂತ ದೊಡ್ಡ ಮಟ್ಟದಲ್ಲಿ ಏನು ಹರಿತಾ ಇಲ್ಲ, ಒಂದು ಸಾಧಾರಣವಾಗಿ ಹರಿತಕ್ಕಂಥ ನೀರು. ನೋಡಿ ಸ್ನೇಹಿತರೆ, ತೋರಿಸ್ತೀನಿ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಭದ್ರಾ ನದಿ ಡ್ಯಾಮ್ ನೋಡಿದ್ರಿ, ಭದ್ರಾ ಬ್ಯಾಕ್ ವಾಟರ್ ನೋಡಿದ್ರಿ. ತುಂಬ ಅದ್ಭುತವಾಗಿದೆ, ಅದ್ಭುತವಾಗಿದೆ. ಯಾವಾಗಾದ್ರೂ ಸಮಯ ಅವಕಾಶ ಸಿಕ್ಕಿದಾಗ ಖಂಡಿತ ಬನ್ನಿ, ತಪ್ಪದೆ ಬನ್ನಿ. ಅದರಲ್ಲೂ ಈ ಒಂದು ಮಾನ್ಸೂನ್ ಟೈಮಲ್ಲಿ ಬಂದರೆ, ಈ ಜೂನಿಂದ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಅದ್ಭುತವಾಗಿರ್ತಕ್ಕಂಥ ಒಂದು ಮನಸ್ಸಿಗೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಆ ರೀತಿ ಇರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ಸ್ಥಳ ಭದ್ರಾ ಯೋಜನೆ ಡ್ಯಾಮ್ ಇರ್ತಕ್ಕಂಥ ಒಂದು ಯೋಜನೆ ತುಂಬ ಚೆನ್ನಾಗಿದೆ. ಬನ್ನಿ, ತಪ್ಪದೆ ಬನ್ನಿ. ಮತ್ತು ಇದು ಶಿವಮೊಗ್ಗದಿಂದ 35 ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ಶಿವಮೊಗ್ಗ ಬಂದರೆ ಅಲ್ಲಿಂದ ಇಲ್ಲಿಗೆ ಬಸ್ಸುಗಳ ವ್ಯವಸ್ಥೆನೂ ಇದೆ. ಸೊ ಯಾವುದೇ ರೀತಿ ಟ್ರಾನ್ಸ್ಪೋರ್ಟ್ ಸಮಸ್ಯೆ ಇಲ್ಲ. ಹಾಗಾಗಿ ಸಮಯಾವಕಾಶ ನೋಡ್ಕೊಂಡು ಒಂದು ಸರಿ ಭೇಟಿ ಕೊಟ್ಟರೆ ಒಳ್ಳೆಯದು. ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. Thank you. ಹಾಗೆಯೇ Happy Online Media YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ಯಾವುದೇ ತಪ್ಪುಗಳಿದ್ರೆ ತಿದ್ದಿ ಹೇಳಿ, ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೆಯೇ ಈ ಒಂದು ಸ್ಥಳದ ಮಾಹಿತಿ ಬಗ್ಗೆ ನಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.